ಆ ಮನೇಲಿ ಯಾರು ಕೂಡ ಯಾವ ಇಮೋಷನ್ ಅನ್ನು ಕಂಟ್ರೋಲ್ ಮಾಡಿ ಇಟ್ಕೊಳಕ್ಕಾಗಲ್ಲ. ಅವ್ರ ಮನೆ ಬಿಟ್ಟು ಹೋಗ್ತಿದ್ದಾರೆ ಅಂದ್ರೆ ಅವ್ರ ಜೊತೆ ನಾವು ಜಗಳ ಮಾಡಕ್ ಹೋಗಲ್ಲ, ವಾದ ಮಾಡಕ್ ಹೋಗಲ್ಲ. ಹೊರಡಿ, ಒಳ್ಳೇದಾಗ್ಲಿ ನಿಮಗೆ ಅಂತಾನೆ ನಾವು ಹೇಳ್ತೀವಿ ಯಾವಾಗ್ಲೂ ಕೂಡ. ಅದು ನಮ್ಮ ಪದ್ಧತಿ, ಅದು ನಮ್ಮ ಶೃಂಗೇರಿಯ ಪದ್ಧತಿ. ನಿಮಗೆ ಒಳ್ಳೇದಾಗ್ಲಿ ಅಂತ.
ಸಂಗೀತಾ ಶೃಂಗೇರಿ ಅವರು ಶೃಂಗೇರಿ ಅವರೇ ಅಲ್ಲ ಅಂತ ಹೇಳಿ, ಇದಕ್ಕೆ ಏನ್ ಆನ್ಸರ್ ಕೊಡ್ತೀರಿ?
ಸೊ ಅದಕ್ಕೆ ನಾನಾಗೆ ಆ ಶೃಂಗೇರಿ ಅನ್ನೋ ಒಂದ್ ಹೆಸರು ನಾನೇ ಇಟ್ಕೊಂಡಿರೋದು, ಸಂಗೀತಾ ಶೃಂಗೇರಿ ಅಂತ ಹೆಮ್ಮೆಯಲ್ಲಿ ಇಟ್ಕೊಂಡಿರೋ. ನೋಡಿದಷ್ಟು ಸುಲಭ ಅಲ್ಲ. ಕೆಲವ್ರಿಗೆ ಅನ್ಸುತ್ತೆ ಹೋಗ್ಬಿಟ್ಟು ಕ್ಯಾಮ್ರಾದ ಎದುರುಗಡೆ ಡೈಲಾಗ್ ಹೇಳೋದೇ ಆಕ್ಟಿಂಗ್ ಅಂತ, ಬಟ್ ಅಲ್ಲ, ಆ ಕ್ಯಾಮ್ರಾದ ಹಿಂದೆ ನಡೆಯುವಂಥದ್ದೇ ಜಾಸ್ತಿ. ಮನೆಯವ್ರು ನಂಗೆ ಹೇಳಕ್ಕೆ ಟ್ರೈ ಮಾಡ್ತಾ ಇದ್ರು, ಇವ್ನ್ ಸರಿ ಇಲ್ಲ, ಇವ್ನ್ ಸುಳ್ಳ, ಅದು ಇದು ಅಂತ. ನಾನ್ ಕೇಳ್ತಿದ್ದೆ, ಹೇಗ್ ನಿಮಗೆ ಗೊತ್ತು? ಅದು ಮಾತ್ರ ನಾನು ಹೇಳಲ್ಲ ಇವಾಗ, ಆಗಲ್ಲ ಅಂತ ಹೇಳಲ್ಲ ನಾನು ಈ ಸಲ. ಯಾಕಂದ್ರೆ ಬಿಗ್ ಬಾಸಿಗೆ ಒಂದ್ ಕೋಟಿ ಕೊಟ್ರು ಹೋಗಲ್ಲ ಅಂತ ಹೇಳ್ತಾ ಇದ್ದೆ. ಈಗ ಅನ್ಸುತ್ತೆ ಅಂದ್ರೆ ಖಂಡಿತವಾಗ್ಲೂ ಬರ್ಲಿ ಶೃಂಗೇರಿಗೆ, ಕಲೀಲಿ, ಇಲ್ಲೇ ಬರ್ಲಿ. ನಾನು I will welcome her. ನಮ್ ಇಡೀ ಶೃಂಗೇರಿ ಅವ್ರನ್ನ welcome ಮಾಡುತ್ತೆ, ಅದ್ಭುತವಾಗಿ welcome ಮಾಡುತ್ತೆ ಮೋಸ್ಟ್ಲಿ. ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Sangeetha Sringeri. Latest news updates ಹಾಗೂ ಇಂಡಸ್ಟ್ರಿ ಎಲ್ಲ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿ ನ್ಯೂಸ್ ಮಲ್ನಾಡ್ನ.
ಬಿಗ್ ಬಾಸ್ ಅಲ್ಲಿ ನೀವು ಹಾಕಿದ ಫಾರ್ಮುಲಾಗೆ ಉಳಿದವ್ರು ಸಫರ್ ಆದ್ರ ಅಂತ?
ಮೇ ಬಿ ಎಸ್, because ಅವ್ರಿಗೆ ಏನಾಗ್ತಿತ್ತು ಅಂದ್ರೆ ಆ ಅವ್ರು ಅವ್ರು ಕಂಟ್ರೋಲ್ ಮಾಡ್ಕೊಂಡಿರ್ತಿದ್ರು mostly, I don't know.
Hmm.
But ಅವ್ರದೇ ಅವ್ರದ್ದು ಸ್ಟ್ರಾಟಜಿ ಆಗಿತ್ತು, ಅದು ರಿವರ್ಸ್ ಹೊಡಿತಾ ಇಲ್ವಾ ಗೊತ್ತಿಲ್ಲ. But I think most of them were living. ಇವಾಗ ಅವ್ರು ನನ್ನ ಜೊತೆ ಮಾಡ್ತಿರೋಂಥ ವಾದಕ್ಕೆ ನಾನ್ ಪ್ರೊವೋಕ್ ಆಗ್ತಿದ್ದೆ, ನಾನ್ ಕೋಪ ತೋರಿಸ್ತಾ ಇದ್ದೆ, ನಾನ್ ಕೋಪ ತೋರ್ಸೋದಕ್ಕೆ ಅವ್ರು ಕೋಪ ತೋರಿಸ್ತಾ ಇದ್ರು. ಸೊ it was that. ಆ ಮನೇಲಿ ಯಾರು ಕೂಡ ಯಾವ ಇಮೋಷನ್ ಅನ್ನು ಕಂಟ್ರೋಲ್ ಮಾಡಿ ಇಟ್ಕೊಳಕ್ಕಾಗಲ್ಲ. ಅದೇ ಬಿಗ್ ಬಾಸ್. ನಿಮ್ಮ ಒಂದು ಇಮೋಷನ್ನ ಪೀಕಿಗೆ ಕರ್ಕೊಂಡು ಹೋಗೋದೇ ಬಿಗ್ ಬಾಸ್. ಯಾರೂ ಕೂಡ ಅಳದೇ ಇರೋಕ್ ಚಾನ್ಸ್ ಇಲ್ಲ ಈ ಮನೆಯಲ್ಲಿ. ಪ್ರತಿಯೊಬ್ರು ಕೂಡ ಅಳ್ತಾರೆ, ಪ್ರತಿಯೊಬ್ರು ಕೂಡ ಮನ್ಸ್ ಬಿಚ್ಚಿ ನಗ್ತಾರೆ, ಪ್ರತಿಯೊಬ್ರು ಕೂಡ ಅವ್ರ ಕೋಪದ್ದು ತೀರಾ ಎಕ್ಸ್ಟ್ರೀಮ್ ತೋರಿಸ್ಬಿಡ್ತಾರೆ.
ಈಗ ಇನ್ನೊಬ್ಬರು ಸ್ಪರ್ಧೆ ಆಗಿದ್ದಂತ ತನೀಶ್ ಅವರು, ಅವರು ಕೊನೆಗೆ ಅವರು ಬಿಗ್ ಬಾಸ್ ನಿಂದ ಎಲಿಮಿನೇಟ್ ಆದಾಗೂ ನಿಮ್ಗೊಂದು ಕನಿಷ್ಠ ಬಾಯಿ ಸಹ ಹೇಳಲಿಲ್ಲ.
ಹ್ಮ್
ಆ ನಂತರದಲ್ಲಿ ರೆಸ್ಪೆಕ್ಟ್ ಕೊಡೋದು ಹೇಗೆ ಅಂತ ಶೃಂಗೇರಿಗೆ ಹೋಗಿ ಕಲ್ತ್ಕೊಳ್ತೀನಿ ಅನ್ನೋ ರೀತಿ ಟಾಂಗ್ ಕೊಡೋ ರೀತಿನಲ್ಲಿ ಮಾತಾಡಿದ್ರು.
ಹ್ಮ್
ಅದಕ್ಕೆ ನಿಮ್ದು ಏನು ಉತ್ತರ?
ಅದಕ್ಕೆ ನಾನು ಉತ್ತರ ಅಲ್ಲೇ ಕೊಟ್ಟಿದ್ದೆ. ಏನು ಅಂದ್ರೆ, ಆ ನನಗೆ ಎಷ್ಟು ರೆಸ್ಪೆಕ್ಟ್ ನಾನು ಕಲ್ತಿದ್ದೀನಿ, ನನ್ನ ಫ್ಯಾಮಿಲಿ ಆಗಿರ್ಬೋದು, ನನ್ನ ಟೀಚರ್ಸ್ ಆಗಿರ್ಬೋದು, ಇವ್ರು ನನಗೆ ಎಷ್ಟು ಹೇಳ್ಕೊಟ್ಟಿದ್ದಾರೆ, ರೆಸ್ಪೆಕ್ಟ್ ಹೇಳ್ಕೊಟ್ಟಿದ್ದಾರೆ, ನಾನು ಎಷ್ಟು ಕಲ್ತಿದ್ದೀನಿ ಅಂದ್ರೆ ಅವ್ರಿಗೇನು ರಿಪ್ಲೈನೇ ಮಾಡ್ಬೇಕಾಗಿರ್ಲಿಲ್ಲ. That was my way to respect her, because ಅವ್ರು ಹೊರಡ್ತಾ ಇದ್ರು. ಹೊರಡುವಂತ ಒಬ್ರಿಗೆ, ಅವ್ರ ಅತಿಥಿ ಆಗಿರ್ಬೋದು, ಇಲ್ಲ ಮನೆ ಮೆಂಬರೇ ಆಗಿರ್ಬೋದು, ಅವ್ರ ಮನೆ ಬಿಟ್ಟು ಹೋಗ್ತಿದ್ದಾರೆ ಅಂದ್ರೆ ಅವ್ರ ಜೊತೆ ನಾವು ಜಗಳ ಮಾಡಕ್ ಹೋಗಲ್ಲ, ವಾದ ಮಾಡಕ್ ಹೋಗಲ್ಲ. ಹೊರಡಿ, ಒಳ್ಳೇದಾಗ್ಲಿ ನಿಮಗೆ ಅಂತಾನೆ ನಾವು ಹೇಳ್ತೀವಿ ಯಾವಾಗ್ಲೂ ಕೂಡ. ಅದು ನಮ್ಮ ಪದ್ಧತಿ, ಅದು ನಮ್ಮ ಶೃಂಗೇರಿಯ ಪದ್ಧತಿ. ನಿಮಗೆ ಒಳ್ಳೇದಾಗ್ಲಿ ಅಂತ ನಾನು ಅದೇ ಹೇಳಿರೋದು, ನಿಮಗೆ ಒಳ್ಳೇದಾಗ್ಲಿ ಅಂತ. That was my way to show her respect ಅಂತ. ಅವ್ರಿಗೆ ಅನ್ಸುತ್ತೆ ಅಂದ್ರೆ ಖಂಡಿತವಾಗ್ಲೂ ಬರ್ಲಿ ಶೃಂಗೇರಿಗೆ, ಕಲೀಲಿ, ಇಲ್ಲೇ ಬರ್ಲಿ. ನಾನು I will welcome her. ನಮ್ಮ ಇಡೀ ಶೃಂಗೇರಿ ಅವ್ರನ್ನ welcome ಮಾಡುತ್ತೆ, ಅದ್ಭುತವಾಗಿ welcome ಮಾಡುತ್ತೆ ಮೋಸ್ಟ್ಲಿ. ನನಗೆ ಅನ್ಸೋದು ರೆಸ್ಪೆಕ್ಟ್ ಅನ್ನೋದು ಕಲಿಬೇಕಾಗಿರ ಬರ್ಬೇಕಾಗಿರೋದು ಇಲ್ಲಿಂದ, ಹೃದಯದಿಂದ. ಒಂದು ಊರು, ಒಂದು ಜಾಗ, ಕುಡಿಯುವಂತ ನೀರಿಂದ ಅಲ್ಲ, ಅದು ಮನಸ್ಸಿಂದ ಬರ್ಬೇಕು. ಅಂಡ್ ಅದನ್ನ ನಾವು ಅರ್ನ್ ಮಾಡ್ಬೇಕಾಗಿರೋದು. ಸೊ it's her personality, ಅವ್ರು ತೋರ್ಸ್ಕೊಂತಿದ್ದಾರೆ ಅಂತ ಮಾತಾಡ್ಬಿಟ್ಟು ಅವ್ರು ಏನೇ ಹೇಳಿದ್ರು ಕೂಡ ಅದರಿಂದ ನನ್ನ ಪರ್ಸನಾಲಿಟಿ ಯಾವತ್ತೂ ಚೇಂಜ್ ಆಗಲ್ಲ. ಅಂಡ್ ಸ್ಟಿಲ್ ಆ ನನ್ ಕಡೆಯಿಂದ ಯಾವತ್ತಿದ್ರೂ ರೆಸ್ಪೆಕ್ಟ್ ಇರುತ್ತೆ. ಅಲ್ಲಿ ಆಡಿರುವಂತ ಪ್ರತಿ ಒಂದು ಸ್ಪರ್ಧೆಗೂ ಕೂಡ ಅದೇ ತರ ರೆಸ್ಪೆಕ್ಟ್ ಇರುತ್ತೆ.
ಈಗ ಬಿಗ್ ಬಿಗ್ ಬಾಸ್ಗೆ ಏನು ಸ್ಪರ್ಧಿಗಳನ್ನ ಆಯ್ಕೆ ಮಾಡ್ತಾರೆ, ಎಲ್ಲರನ್ನೂ ಒಂದೇ ಕ್ಯಾಟಗರಿ ಬೇಸ್ ಮೇಲೆ ಆಗ ಮಾಡಲ್ಲ.
ಹ್ಮ್
ಈಗ ನಿಮ್ಮ ಓವರ್ ಆಲ್ ಪ್ರೊಫೆಷನ್ ನೋಡಿದಾಗ ಸಣ್ಣ ಹಂತದಿಂದ ಬೆಳೆದು ಸಿನಿಮಾ ಇಂಡಸ್ಟ್ರಿಗೆ ಬಂದು ನಿಮ್ ನಿಮ್ಮದೇ ಆದಂಥ ಎಫರ್ಟ್ ಹಾಕೊಂಡು ಬಂದಿದ್ದೀರಾ.
ಹ್ಮ್
ಅದೇ ಥರ ಬೇರೆ ಬೇರೆ ಅವ್ರವ್ರ ಎಫರ್ಟ್ ಹಾಕಿದ್ದಾರೆ. ಕೆಲವರು ಒಂದು ಕೆಲವೊಂದು ಕಡೆ ಈ ಶಾರ್ಟ್ ಕಟ್ಟಲ್ಲಿ ಬಂದ್ಬಿಟ್ರು ಅನ್ಸುತ್ತೆ, ಅಥವಾ ಏನೋ ನೆಗೆಟಿವ್ ಕ್ಯಾಂಪೇನೋ ಮತ್ತೊಂದರಿಂದನೋ ಇನ್ನೇನೋ ಫ್ರಾಡ್ ಮಾಡಿನೋ ಜನರಿಂದ ಪ್ರಚಾರ ತಗೊಂಡು ಆ ಮೂಲಕ ನಿಮ್ಮ ಕಾಂಪಿಟೇಟರ್ ಆಗಿ ಬರ್ತಾರೆ. ಸೊ ಅದು ಸಮಾಜಕ್ಕೆ ಹೇಗೆ ಸಂದೇಶ ಹೋಗುತ್ತೆ ಒಂದು, ನಂತರ ಅವರಿಗೂ ದೊಡ್ಡ ಮಟ್ಟದಲ್ಲಿ ಬೆಂಬಲ ಸಿಗೋದು, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಬಿಗ್ ಬಾಸ್ ಆಯ್ಕೆ ಮಾಡ್ಕೊಳಕ್ಕೆ ಅದ್ರಲ್ಲಿ ಯಾರ್ಯಾರು ಇರ್ಬೇಕು ಅಂತ ಹೇಳಕ್ಕೆ ನನಗೆ ಯಾವ ರೈಟ್ಸ್ ಕೂಡ ಇಲ್ಲ. ನಾನು ಅದನ್ನ ಅದ್ರಲ್ಲೊಂದು ಕಂಟೆಸ್ಟೆಂಟ್. ಅಲ್ಲಿ ಯಾರ್ಯಾರು ಇರ್ತಾರೆ ಅಂತ ಕೂಡ ಇನ್ಫಾರ್ಮೇಶನ್ಸ್ ನನಗಿರಲ್ಲ. ಅಲ್ಲಿ ಗೊತ್ತಾಗ್ಬೇಕಾಗಿರೋದು ಒಂದೇ, ಹೇಗೆ ಬಿಗ್ ಬಾಸ್ ಅಲ್ಲಿ ಹದಿನೇಳರಿಂದ ಹತ್ತೊಂಬತ್ತು ಜನ ಇರ್ತಾರೋ ಅವರ ವ್ಯಕ್ತಿತ್ವದ ಬಗ್ಗೆ ನಮಗೇನು ಗೊತ್ತಿರಲ್ಲ ಮೋಸ್ಟ್ ಆಫ್ the time. ಕೆಲವ್ರು ಯಾರಿಗೆ ಇಂಡಸ್ಟ್ರಿ ಬಗ್ಗೆ ಗೊತ್ತಿರತ್ತೋ ಅವ್ರಿಗೆ ಮೋಸ್ಟ್ಲಿ ಅಲ್ಲಿ ಒಳಗೆ ಹೋದ ತಕ್ಷಣ ಯಾರು ಏನು ಅಂತ ಗೊತ್ತಿರ್ಬೋದು. ನಮ್ಮ ನಿಜವಾದ ಜೀವನದಲ್ಲೂ ಅಷ್ಟೇ, ಯಾರು ಬರ್ತಾರೆ ನಮ್ಮ ಎದುರುಗಡೆ ಅವ್ರ ಬಗ್ಗೆ ನಮಗೇನು ಗೊತ್ತಿರಲ್ಲ. ಅವ್ರನ್ನ ಹೇಗೆ ಫೇಸ್ ಮಾಡ್ಬೇಕು ಅನ್ನೋದು ನಮಗ್ ಬಿಟ್ಟಿರೋದು. ಅವರು ಒಂದ್ ಚೀಟ್ ಆಗಿರ್ಬೋದು, ಅವ್ರೊಂದ್ ದೊಡ್ಡ ದೇವ್ರ ಭಕ್ತರಾಗಿರ್ಬೋದು, ಅವ್ರು ಯಾರೇ ಆಗಿದ್ರು ಕೂಡ ಅವ್ರು ನಮ್ ಜೊತೆ ಹೇಗಿರ್ತಾರೋ ಅದ್ರ ಪ್ರಕಾರ ನಾವು ಅವ್ರ ಜೊತೆ ವರ್ತಿಸ್ತೀವಿ. ನಂಬೇಕೋ ಬೇಡವೋ ಅದು ನಮ್ ಕೈಯಲ್ಲೇ ಇರತ್ತೆ, ಅವ್ರನ್ನ ನಮ್ ಜೊತೆ ಇಟ್ಕೊಬೇಕೋ ಬೇಡವೋ ಅದು ನಮ್ ಕೈಯಲ್ಲೇ ಇರತ್ತೆ. ಸೊ ಬಿಗ್ ಬಾಸ್ ಮನೆ ಅನ್ನೋದು ಹಾಗೆ. ಅದ್ರಲ್ಲಿ ಸುಮಾರು ಜನ ಲೈಫಲ್ಲಿ ಏನೋ ಫೇಸ್ ಮಾಡ್ಕೊಂಡ್ ಬಂದವರು ಇರ್ತಾರೆ, ಸುಮಾರು ಜನ ಏನೋ ಮಾಡ್ಕೊಂಡ್ ಬಂದಿರೋರು ಇರ್ತಾರೆ. ಯಾರು ಹೇಗೆ ಇದ್ರು ಕೂಡ ಅಲ್ಲಿ ನಾವು ನಾವು ಹೇಗಿರ್ತೀವೋ ಅವ್ರ ಜೊತೆ ಅಂತವ್ರನ್ನ ಹೇಗೆ ಹ್ಯಾಂಡಲ್ ಮಾಡ್ತೀವೋ ಅದು ನಮ್ಮ ವ್ಯಕ್ತಿತ್ವ ತೋರ್ಸುತ್ತೆ. ಅದೊಂದು ವ್ಯಕ್ತಿತ್ವದ ಕಾಂಟೆಸ್ಟ್. ಇಲ್ಲಿ ಯಾರಿಗಾದ್ರೂ ಯಾರಿ ಯಾರಿಂದಾದ್ರೂ ಫೇಮ್ ಸಿಗ್ತೀಯಾ ಇದೆಯಾ ಇಲ್ವಾ, ಹೌದಾ ಅಲ್ವಾ, ಅದ್ ಏನೇ ಆದ್ರೂ ಕೂಡ ಅವರ ವ್ಯಕ್ತಿತ್ವ ತೋರ್ಸ್ಬಿಟ್ಟು ಎಂಡ್ ಆಫ್ the day ನಿಜ ತೋರಿಸ್ತಾ ಇದೆ ಜನಕ್ಕೆ. ಅದರಿಂದ ಅವ್ರಿಗೆ ಕೆಟ್ಟದು ಆಗ್ಬೋದು, ಒಳ್ಳೇದು ಆಗ್ಬೋದು. ಒಂದ್ ಚಾನಲ್ ಅಂತ ಹೇಳಿದ್ಮೇಲೆ ಕಲರ್ಸ್ ಅನ್ನೋ ಚಾನಲ್ ಸುಮ್ನೆ ಯಾರಿಗಾದ್ರೂ ಅಪರ್ಚುನಿಟಿ ಕೊಡಲ್ಲ. ಕೊಡ್ತಿದೆ ಅಂದ್ರೆ ಬ್ಯಾಕ್ ಗ್ರೌಂಡ್ ಸರ್ಚ್ ಮಾಡಿರತ್ತೆ, ಎಲ್ಲೋ ಅವ್ರಿಗೆ ಒಂದ್ ನ್ಯಾಯ ಅನ್ಸುತ್ತೆ. ಈ ಒಂದು ಕಂಟೆಸ್ಟೆಂಟ್ ತಂದ್ರೆ ಇವ್ರಿಗೆ ಆಗಿರುವಂತ ಕಷ್ಟಕ್ಕೆ ಮೋಸ್ಟ್ಲಿ ಪರಿಹಾರ ಸಿಗ್ಬೋದು, ಇವ್ರದ್ದು ರಿಯಾಲಿಟಿನ ಹೊರಗಡೆ ಇದ್ ಮಾಡ್ಬೋದು ಅಂತ. ಸೊ ನಾವ್ ಇನ್ನೊಂದ್ ಆಂಗಲಿಂದ ನೋಡಿದ್ರೆ ಯಾರಿಗೋ ತುಂಬಾ ಲೈಫಲ್ಲಿ ಕಷ್ಟ ಆಗಿರುವಂತ ವ್ಯಕ್ತಿಗೆ ಒಂದ್ ವೇದಿಕೆ ಕೊಡ್ತಾ ಇದಾರೆ ಪ್ರೂವ್ ಮಾಡ್ಕೊಳ್ಳೋದಕ್ಕೋಸ್ಕರ. ನಾನು ಮಾಡಿರೋದು ತಪ್ಪಿಲ್ಲ, ಇಲ್ಲ ನಾನು ಚೇಂಜ್ ಆಗ್ತೀನಿ, ನಿಮ್ಗಳಿಗೋಸ್ಕರ ಚೇಂಜ್ ಆಗ್ತೀನಿ. ಯಾರಿಗೆ ಕೆಲವ್ರು ಮೋಸ ಮಾಡಿರ್ತಾರೋ ಅವರಿಗೆ ಇವಾಗ ಬಂದು ಹೆಲ್ಪ್ ಮಾಡಬಹುದಲ್ವಾ ಅವರು ಅಂತ ಅವಕಾಶ ಒಂದ್ ವೇದಿಕೆ ಕೊಡ್ತಿದೆ ಅಂದ್ರೆ ಅಂತ ವೇದಿಕೆಗೆ ನಾವು ನಿಜ ನಿಜವಾಗ್ಲೂ we should be telling hats off. Because ಕೆಟ್ಟೋರು ಆರಾಮಾಗಿ ಆಗ್ಬೋದು, ಬಟ್ ಆ ಕೆಟ್ಟೋರು ನಾನು ನನ್ನ ಪರಿ ಚೇಂಜ್ ಮಾಡ್ಕೊಂತೀನಿ, ನನ್ನಲ್ಲಿ ಪರಿವರ್ತನೆ ತಂದ್ಕೊಂತೀನಿ ಅಂತ ಹೇಳ್ಕೊ ಹೇಳ್ಕೊಳ್ಕೊಂಡ ಸಮಾಜ ತುಂಬಾ ಒಳ್ಳೇದಾಗ್ತಾ ಬರುತ್ತೆ ಇಂಥದ್ರಲ್ಲಿ. ಸೊ ಇಂಥ ವೇದಿಕೆ ಇರ್ಬೇಕು, ಇಂಥ ಅವಕಾಶ ಇಂಥವ್ರು ಚೇಂಜ್ ಆಗ್ತೀನಿ ಅಂತ ಹೇಳೋರಿಗೆ ಅವಕಾಶ ಕೊಡ್ಲೇಬೇಕು ಅಂತ ಅನ್ಸುತ್ತೆ.
ಈಗ ಒಂದು ಈಗ ಅವಕಾಶ ಕೊಡ್ಬೇಕು ಎಲ್ರಿಗೂ, ಅವಕಾಶ ಅನ್ನೋದು ಎಲ್ರಿಗೂ ಅರ್ಹತೆ ಇರುತ್ತೆ ಅನ್ನೋದು.
ಹ್ಮ್ ಹ್ಮ್
ಆತ ತಪ್ಪು ಮಾಡಿರ್ಬೋದು, ಸರಿ ಮಾಡ್ಕೊಂಡು ಹೋಗ್ಬೋದು.
ಹ್ಮ್
ಕೆಲವರು ಈಗ ತಪ್ಪು ಮಾಡಿರ್ತಾರೆ, ಮೋಸ ಮಾಡಿರ್ತಾರೆ, ಅನಂತರ ನನಗೊಂದು ಅವಕಾಶ ಕೊಡಿ ಸರಿ ಮಾಡ್ಕೊಳ್ತೀನಿ ಅಂತ ಒಂದು. ಇನ್ ಕೆಲವರು ಆ ಥರ ಏನು ನೆಗೆಟಿವ್ ಏನಲ್ಲಿ ಯಾರಿಗೂ ಮೋಸ ಮಾಡಿರೋದಲ್ಲ, ಮತ್ತೊಂದು ಇರಲ್ಲ, ಅವ್ರದ್ದೇ ಆದಂಥ ವೇ ಆಫ್ ಲೈಫಲ್ಲಿ ಬಂದಿರ್ತಾರೆ.
ಹ್ಮ್ ಹೌದು ಹೌದು.
ಕೊನೆಗೆ ಗೆಲುವು ಸತ್ಯದ ದಾರಿಲಿ ಬಂದಿರೋನಿಗೆ ಆಗ್ಬೇಕಾ, ಅಥವಾ ಮೋಸ ಮಾಡಿದ್ರು ಪರವಾಗಿಲ್ಲ ಇವತ್ತು ಒಳ್ಳೆಯವನಾಗಿ ಏನಲ್ಲ ಅಂತೇಳಿ ಸತ್ಯದ ದಾರಿಲಿ ಬಂದವನ ವಿರುದ್ಧ ಅವ್ನು ಗೆಲ್ಬೇಕಾ?
ಗೆಲುವು ಅನ್ನೋದು ಆ, ಒಂದು ರೀಸನ್ ಮೇಲೆ ಯಾವತ್ತೂ ಡಿಪೆಂಡ್ ಆಗಿ ಬರಲ್ಲ. ಆ ಒಂದು ನೂರ ಹದಿನೈದು ದಿವಸದಲ್ಲಿ ಅವ್ರು ಹೇಗೆ ಆಟ ಆಡ್ಕೊಂಡ್ ಬಂದಿರ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗತ್ತೆ. ಸೊ ಆ ಒಂದು ಪ್ರೊಸೀಸ್ ಪ್ರಾಸೆಸ್ ಅಲ್ಲಿ ಕೆಲವರಿಗೆ ಇವ್ರು ಇಷ್ಟ ಆಗಿರ್ತಾರೆ, ಕೆಲವರಿಗೆ ಇವ್ರು ಇಷ್ಟ ಆಗಲ್ಲ. ಈ ವಾರ್ಸ್ ನಡೀತಾನೇ ಇರುತ್ತೆ. And end of the day ಆ ವೋಟ್ಸ್ ಅಲ್ಲಿ ವೋಟ್ಸ್ ಅನ್ನೋದೊಂದು ಬರುತ್ತೆ. ಆ ವೋಟ್ಸ್ ಮೇಲೆ ಗೆಲ್ಬೇಕಾಗಿರೋದು. ವೋಟ್ಸ್ ಅಲ್ಲೇ ನಾವು ಉಳ್ಕೊಂತಾ ಇದ್ವಿ ಮನೇಲೊಳಗೆ, ಜನರ ಕೈಯಲ್ಲಿ ಇತ್ತದು. ಸೊ ಜನ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂದ್ರೆ ಅದ್ ಯಾಕೆ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂದ್ರೆ ವೋಟ್ ಮಾಡಿರೋರ್ನ ಕೇಳ್ಬೇಕು ನಾವು. ಒಂದೇ ರೀಸನ್ ಎಲ್ಲರದು ಆಗಿರಲ್ಲ. ಸೊ ಇದಕ್ಕೊಂದು ಆನ್ಸರ್ ಆಸ್ ಎವ್ರಿ ಒನ್ ಇದೇ ಉತ್ತರ ಅಂತ ಬರಕ್ಕಂತೂ ಖಂಡಿತವಾಗ್ಲೂ ಚಾನ್ಸೇ ಇಲ್ಲ. So let's see what's the answer, ಯಾರಿಗೂ ಗೊತ್ತಾಗಲ್ಲ. The thing is, fact is ಗೆದ್ದಿದ್ದಾರೆ ಒಬ್ರು, ಅದನ್ನ ಒಪ್ಕೊಬೇಕಾಗಿರೋದು ನಮ್ ಕರ್ತವ್ಯ.
ಈಗ ಒಂದು ಕಮೆಂಟು ಬಹಳ ಕಡೆ ನಿಮ್ ಗಮನಕ್ಕೂ ಬಂದಿರ್ಬೋದು, ಸಂಗೀತಾ ಶೃಂಗೇರಿ ಅವರು ಶೃಂಗೇರಿ ಅವರೇ ಅಲ್ಲ ಅಂತ ಹೇಳಿ. ಇದಕ್ಕೆ ನೀವೇನು ಆನ್ಸರ್ ಕೊಡ್ತೀರಿ?
ನಾನು ಶೃಂಗೇರಿಲಿ ಶಂಕರಾಪುರ ಅಂತ ಇದೆ, ಅಲ್ಲೇ ನಾನು ಹುಟ್ಟು ಬೆಳೆದಿರೋದು. ನಮ್ಮ ಅಪ್ಪನ ಮನೆಯಲ್ಲಿ, ನಮ್ಮ ದೊಡ್ಡಪ್ಪ ಇರೋದಲ್ಲಿ. ಆ ನನ್ನ ಚಿಕ್ಕ ವಯಸ್ಸು ನಾನು ಪ್ರತಿ ವರ್ಷ ಬಂದು ಹೋಗ್ತಾ ಇದ್ದೆ ಅಲ್ಲಿ. ಸೊ ಹುಟ್ಟೂರು ಹೇಗೆ ಪ್ರೂವ್ ಮಾಡೋದು ಗೊತ್ತಿಲ್ಲ, ಬಟ್ ಖಂಡಿತವಾಗ್ಲೂ ಈ ಕ್ವಶನ್ ಸಹಜ. ಯಾಕಂದ್ರೆ ವರ್ಷಕ್ಕೆ ಒಂದ್ಸಲಿ ಬಂದು ಹೋಗ್ತಾ ಇದ್ದೆ, ಅಲ್ಲಿ ಎಲ್ಲರಿಗೂ ಗೊತ್ತಿರಲ್ಲ, ಅದಕ್ಕೆ ಅಲ್ಲೇ ಓದಿಲ್ಲ ನಾನು, ಅದು ಇನ್ನೊಂದು ಕಾರಣ ಇರುತ್ತೆ. ಇದು ಕೇಳೋದ್ರಲ್ಲಿ ಏನ್ ತಪ್ಪಿಲ್ಲ, ಬಟ್ ಇದು ಕ್ಲಿಯರ್ ಮಾಡೋದ್ರಲ್ಲೂ ನನ್ಗೇನು ಅಭ್ಯಂತರ ಇಲ್ಲ. ಯಾಕಂದ್ರೆ ಆ ಅಪ್ಪ ಏರ್ಫೋರ್ಸ್ನವರು ಪ್ರತಿ ಮೂರ್ ಮೂರು ವರ್ಷ ಅವ್ರದ್ದು ಬೇರೆ ಬೇರೆ ಕಡೆ ಟ್ರಾನ್ಸ್ಫರ್ ಆಗ್ತಾ ಇರ್ತಿತ್ತು. ಸೊ ಆ ಟೈಮಲ್ಲಿ ಒಂದ್ ವರ್ಷದಲ್ಲಿ ಸಮ್ಮರ್ ವೆಕೇಶನ್ ನಾನು ಶೃಂಗೇರಿಗೆ ಬಂದು ಹೋಗ್ತಾ ಇದ್ದೆ. ಬಟ್ ನನ್ನ ಬಾ ಬಾಲ್ಯದಲ್ಲಿ ನನ್ನ ಎಲ್ಲರಿಗಿಂತ ಮೆಮೊರಬಲ್ ಟೈಮ್ ಅಂದ್ರೆ ಇಲ್ಲಿ ಶಂಕರಾಪುರದಲ್ಲಿ ನಾನು ಕಳೆದಿರುವಂತ ಟೈಮು ಇದೇ, ನಮ್ ದೊಡ್ಡಪ್ಪನ ಮನೆ. ಅಂಡ್ ನಾನು ಹುಟ್ಟಿರೋದು ಕೂಡ ಮಠದ ಆಸ್ಪತ್ರೆಯಲ್ಲೇ. ಸೊ ನನ್ ಬರ್ತ್ ರೈಟ್ ಇದೆ ಇಲ್ಲಿ, because ಅಪ್ಪ ಎಲ್ಲೇ ಟ್ರಾವೆಲ್ ಮಾಡ್ತಿದ್ರು, ಎಲ್ಲೇ ಯಾವುದೇ ಊರಿಗೆ ಹೋಗಿದ್ರು ಕೂಡ ನಾನು ಹುಟ್ಟಿರೋದು ಮಠದ ಆಸ್ಪತ್ರೆಯಲ್ಲಿ. ಸೊ ಅದಕ್ಕೆ ನಾನಾಗೆ ಆ ಶೃಂಗೇರಿ ಅನ್ನೋ ಒಂದ್ ಹೆಸರು ನಾನೇ ಇಟ್ಕೊಂಡಿರೋದು, ಸಂಗೀತಾ ಶೃಂಗೇರಿ ಅಂತ ಹೆಮ್ಮೆಯಲ್ಲಿ ಇಟ್ಕೊಂಡಿರೋ ಹೆಸರು.
ಡ್ರೋನ್ ಪ್ರತಾಪನ್ ನೀವು ತಮ್ಮ ತಮ್ಮ ಅಂತ ಕರಿತಾ ಇದ್ರಿ, ನಿಮ್ಗೆ ಅವನ ವ್ಯಕ್ತಿತ್ವ ಇಷ್ಟ ಆಗಿತ್ತಾ ಹೇಗೆ ತಮ್ಮನಾಗಿ?
ಅಲ್ಲಿರೋರು ಯಾರ ಬಗ್ಗೆನೂ ನಂಗೆ ಮಾಹಿತಿ ಇರಲಿಲ್ಲ, ವಿನಯ್ ಬಗ್ಗೆ ಮಾತ್ರ ಗೊತ್ತಿತ್ತು ನಂಗೆ, because ಕೆಲಸ ಮಾಡಿದ್ದೆ ಅವ್ರ ಜೊತೆ. ಪ್ರತಾಪು ನನ್ಗೆ ಮೊದಲನೇ ದಿವಸದ ಅಸಮರ್ಥರಾಗಿ ನಂಗೆ ಸಿಕ್ಕಿದ್ದ. ಅಂಡ್ ತುಂಬಾ ಒಂಟಿಯಾಗಿರ್ತಾ ಇದ್ದಿದ್ದು ಜಾಸ್ತಿ. ನಾನು ಆ ಥರನೇ ನನ್ನ ಲೈಫಲ್ಲಿ ನನ್ ಚಿಕ್ಕೋಳಿರ್ಬೇಕಿದ್ರು ಕೂಡ ಸ್ವಲ್ಪ ಒಂಟಿಯಾಗಿರ್ತಿದ್ದೆ ಜಾಸ್ತಿ ನಾನು. ಸೊ ನಂಗೆ ಸ್ವಲ್ಪ ಅನ್ಸ್ತಿತ್ತು, ಇವನು ನನ್ನ ಥರನೇ ಫೇಸ್ ಮಾಡ್ತಿದ್ದಾನೆ. ಸೊ ನಾನು ಅವನ ಜೊತೆ ತುಂಬಾ ಕನೆಕ್ಟ್ ಆಗ್ತಿದ್ದೆ, ಅವನಿಗೆ ಆಗಾಗ ಹೋಗ್ಬಿಟ್ಟು ಸಪೋರ್ಟ್ ಮಾಡ್ತಾ ಇರ್ತಿದ್ದೆ, ಅವ್ನು ಎಲ್ಲೇ ಇದ್ರು ಕೂಡ ಸಪೋರ್ಟ್ ಮಾಡ್ತಿದ್ದೆ. ಅವನು ಹಿಂದೆ ಏನೇ ಮಾಡಿದ್ರು ಕೂಡ ನಂಗೆ ಅದ್ರ ಬಗ್ಗೆ ಮಾಹಿತಿ ಇರ್ಲಿಲ್ಲ. ಮನೆಯವ್ರು ನಂಗೆ ಹೇಳಕ್ಕೆ ಟ್ರೈ ಮಾಡ್ತಾ ಇದ್ರು, ಇವ್ನ್ ಸರಿ ಇಲ್ಲ, ಇವ್ನ್ ಸುಳ್ಳ, ಅದು ಇದು ಅಂತ. ನಾನ್ ಕೇಳ್ತಿದ್ದೆ, ಹೇಗ್ ನಿಮಗ್ ಗೊತ್ತು, ಇಲ್ಲಿ ಏನಾದ್ರು ಸುಳ್ಳು ಹೇಳದ್ನ ಅಂತ ಕೇಳ್ತಿದ್ದೆ. ಇಲ್ಲ, ಇಲ್ಲಿ ಹೇಳಿಲ್ಲ, ಹೊರಗಡೆ ಹೇಳಿದಾನಂತ. ಹೊರಗಡೆ ವಿಷಯ ಒಳಗೇನಕ್ಕೆ ಅಂತ ನಾನೇ ಕೇಳ್ತಿದ್ದೆ. ಹೊರಗೆ ಏನ್ ಬೇಕಿದ್ರು ಮಾಡಿರ್ಬೋದು. ಇವಾಗ ಬಿಗ್ ಬಾಸ್ ಮನೆ ಅನ್ನೋದೇನಕ್ಕೆ, ಇಲ್ಲಿ ಯಾಕೆ ಕಾಂಪೌಂಡ್ ಇದೆ, ಯಾಕೆ ಹೊರಗಡೆ ಹೋಗಕ್ ಬಿಡ್ತಿಲ್ಲ? Because ಇಲ್ಲಿನ ವಿಷಯ ಇಲ್ಲೇ ಇರ್ಲಿ, ಜನ ನೋಡ್ತಾ ಇದಾರೆ ಹೌದಾ ಅಲ್ವಾ ಅಂತ. ಅಂಡ್ ಹೊರಗಡೆ ವಿಷಯ ಒಳಗ್ ಬರಬಾರ್ದು ಅಂತಾನೆ ನನ್ನ ಈ ಕಾಂಪೌಂಡ್ ಒಳಗ್ ಇಟ್ಟಿರೋದು, ಯಾರ ಜೊತೆನೂ ಮಾತಾಡಕ್ ಬಿಡದೆ. ಸೊ ಬಿಟ್ಬಿಡಿ ಅಲ್ವಾ ಅಲ್ಲೇ ಅಂತ ನಾನು ಅವಾಗ ಸ್ನೇಹಿತಿಗೂ ಕೂಡ ಹೇಳಿದ್ದೆ.
ನನ್ನ ಜೊತೆ ಪ್ರತಾಪ್ ಕರೆಕ್ಟ್ ಆಗಿದ್ರು. ನನಗೆ ಯಾವತ್ತೂ ಯುನೋ ಲೈಕ್ ದ್ರೋಹ ಮಾಡಿಲ್ಲ ಅಥವಾ ನೋವುಂಟು ಮಾಡಿಲ್ಲ. ಹೌದು, ನನಗೆ ಮನಸ್ತಾಪ ಆಗಿದೆ ಅವರಿಂದ ಕೆಲವು ಜಾಗದಲ್ಲಿ, ಬಟ್ ಎಲ್ಲೂ ಕೂಡ ನನಗೆ ಸುಳ್ಳು ಹೇಳೋದಾಗಿರ್ಬೋದು, ಈ ತರ ಚೀಟ್ ಮಾಡಿರೋದಾಗ್ಬೋದು, ಇಲ್ಲ, ನಂಗೆ ಅದೆಲ್ಲೂ ಕಂಡು ಬಂದಿಲ್ಲ. ನನ್ನ ಜೊತೆ ಅವ್ರ ಬಾಂಧವ್ಯ ಚೆನ್ನಾಗೇ ಇತ್ತು, ನನಗೆ ಸಪೋರ್ಟ್ ಮಾಡ್ತಿದ್ದ, ನನಗೋಸ್ಕರ ಸ್ಟ್ಯಾಂಡ್ ತಗೊಂಡಿದ್ದಾನೆ, ನಾನು ಅವನಿಗೋಸ್ಕರ ತಗೊಂತಿದ್ದೆ. ಇದ್ರಲ್ಲಿ ಯಾವತ್ತೂ ನಂಗೆ ಮೋಸ ಆಗಿಲ್ಲ. ಸೊ ನನಗೆ ಆ ಒಂದು ಅಣ್ಣ ಸಾರಿ ಅಕ್ಕ ತಮ್ಮನ ಒಂದೇನು ರಿಲೇಶನ್ಶಿಪ್ ಇದೆಯೋ ಅದ್ರಲ್ಲಿ ನಂಗೆ ಏನು ಕೂಡ ಎಲ್ಲೂ ಕೂಡ ಸುಳ್ಳು ಅನ್ಸಲ್ಲ.
ಈಗ ಬಹಳ ಕಡೆ ನೀವು ಹೋದಲ್ಲೇ ಫ್ಯಾನ್ಸ್ ಸಮೇತ ಕೇಳ್ತಾ ಇದ್ದಾರೆ, ಮದುವೆ ಯಾವಾಗ ಮದುವೆ ಯಾವಾಗ ಅಂತ ಹೇಳಿ. ಅದ್ರ ಬಗ್ಗೆ
ಹಾ, ಒಂದು ಉತ್ತರ ನಾನೇನ್ ಕೊಡ್ತೀನಿ ಅಂದ್ರೆ, ಆ ಆಗಲ್ಲ ಅಂತ ಹೇಳಲ್ಲ ನಾನು ಈ ಸಲ. ಯಾಕಂದ್ರೆ ಬಿಗ್ ಬಾಸಿಗೆ ಒಂದ್ ಕೋಟಿ ಕೊಟ್ರು ಹೋಗಲ್ಲ ಅಂತ ಹೇಳ್ತಾ ಇದ್ದೆ. ಅದು ಮಾತ್ರ ನಾನು ಹೇಳಲ್ಲ ಇವಾಗ, ಮದ್ವೆ ಅಂತೂ ಆಗಲ್ಲ ಅಂತ. Because next cut ಮಾಡ್ರೆ ಅದೇ ಆಗ್ಬೋದೇನೋ ಗೊತ್ತಿಲ್ಲ, ಅದು ಹೇಳಲ್ಲ ನಾನು. ಬಟ್ ಒಂದೇನ್ ಹೇಳ್ತೀನಿ ಅಂದ್ರೆ, ಈ ಮನೆಗೆ ಹೋಗಿ ಬಂದ್ಮೇಲೆ ನನ್ನಲ್ಲಿ ಬಂದಿರುವಂತ ಚೇಂಜಸ್ ಏನು ಅಂದ್ರೆ, ನಂಗೆ ಏನ್ ಅನ್ಸಿದೆ, ಇವಾಗ ನಾವು ಮಿಗ್ ಅನ್ಸ್ತಿರೋಂತ ಮನೋಭಾವನೆ ಮುಂದೆ ಯಾವತ್ತಿದ್ರು ಚೇಂಜ್ ಆಗ್ಬೋದು. ಅದಕ್ಕೊಂದು ಎಕ್ಸ್ಪೀರಿಯನ್ಸ್ ಬೇಕಾಗತ್ತೆ, ಅದಕ್ಕೊಂದು ಸಮಯ ಬೇಕಾಗತ್ತೆ. ಆ ಸಮಯದ ಪ್ರಕಾರ ಏನ್ ಬೇಕಿದ್ರು ಚೇಂಜ್ ಆಗ್ಬೋದು. ರೈಟ್ ನಾವು ನಾ ನನ್ನ ಕರಿಯರ್ ಮೇಲೆ ತುಂಬಾ ಫೋಕಸ್ ಮಾಡ್ತಿದ್ದೀನಿ. ಸುಮಾರಷ್ಟು ಡ್ರೀಮ್ಸ್ ಇದಾವೆ ನಂಗೆ, ಇಷ್ಟಿಷ್ಟು ಅಚೀವ್ ಮಾಡ್ಬೇಕು, ಈ ಗೋಲ್ ಆಗ್ಬೇಕು, ಆ ಗೋಲ್ ಆಗ್ಬೇಕು ಅನ್ನೋದಿದೆ. ನಂದು ಎಲ್ಲಾ ಡ್ರೀಮ್ಸ್ ಫುಲ್ಫಿಲ್ ಆದ್ಮೇಲೆ ನನಗೊಂದು ಕಂಪ್ಯಾನಿಯನ್ ಬೇಕು ಅಂತ ಅನ್ಸ್ದಾಗ ಖಂಡಿತವಾಗ್ಲೂ ಅದ್ರ ಬಗ್ಗೆ ಯೋಚನೆ ಮಾಡ್ತೀನಿ. ಬಟ್ ರೈಟ್ ನಾವು ಅದು ನನ್ನ ಪ್ರಿಯಾರಿಟಿ ಅಲ್ಲ.
ನೆಕ್ಸ್ಟ್ ಪ್ಲಾನ್ಸ್ ಏನೇನಿದೆ ಕೆರಿಯರ್ ವಿಷಯ ವಿಚಾರವಾಗಿ ವಿಚಾರವಾಗಿ
ನೆಕ್ಸ್ಟ್ ನಂದು ಮಾರಿಗೋಲ್ಡ್ ಅಂತ ದಿಗಂತ್ ಜೊತೆ ಒಂದು ಫಿಲ್ಮ್ ರಿಲೀಸ್ ಆಗ್ತಾ ಇದೆ. ಅದು ನೆಕ್ಸ್ಟ್ ತಿಂಗಳು ಹದಿನೈದನೇ ತಾರೀಕು ರಿಲೀಸ್ ಆಗ್ಬೋದು. ಎಲ್ಲರೂ ಥಿಯೇಟರ್ಲಿ ಹೋಗಿ ನೋಡಿ. ಚಾರ್ಲಿ ಮಾಡೋ ಟೈಮಲ್ಲಿ ಶೂಟ್ ಮಾಡಿರುವಂಥ ಫಿಲ್ಮ್ ತುಂಬಾ ಚೆನ್ನಾಗಿದೆ, ಸಸ್ಪೆನ್ಸ್ ಥ್ರಿಲ್ಲರು. ಇದ್ರಲ್ಲಿ ದಿಗಂತ್ ಅವ್ರನ್ನ ತುಂಬಾ ಡಿಫ್ರೆಂಟ್ ಆಗಿ ನೋಡ್ತೀರಾ, ನನ್ನೂ ತುಂಬಾ ಡಿಫ್ರೆಂಟ್ ಆಗಿ ನೋಡ್ತೀರಾ. Because ನಾನು ಈ ತರದೊಂದು ರೋಲ್ನ ಆಯ್ಕೆ ಮಾಡ್ಕೊಂಡಿರ್ಲಿಲ್ಲ, ಇಂಥದ್ ಮಾಡ್ಬೇಕು ಅಂತ ಚಾಲೆಂಜ್ ಅಲ್ಲಿ ಮಾಡಿರುವಂತ ಪಾತ್ರ ಅದು. ಸೊ ಥಿಯೇಟರ್ ನೋಡಿ, ಚೆನ್ನಾಗಿರುತ್ತೆ.
ಓಕೆ, ಈಗ ಶೃಂಗೇರಿ ಭಾಗದಿಂದ ಅಥವಾ ಮಲೆನಾಡು ಭಾಗದಿಂದ ತುಂಬಾ ಕಡಿಮೆ ಜನ ಸಿನಿಮಾ ಇಂಡಸ್ಟ್ರಿಗೆ ಹೋಗ್ತಾರೆ. ಈಗ ಹೊಸದಾಗಿ ಆ ಸಿನಿಮಾ ಇಂಡಸ್ಟ್ರಿಗೆ ಹೋಗ್ಬೇಕು ಅಂತನೋ ಅಥವಾ ಕಲೆಯ ಕ್ಷೇತ್ರಕ್ಕೆ ಆಯ್ಕೆ ಮಾಡ್ಕೊಳ್ಬೇಕಂತನೋ ಇರುವವರಿಗೆ ನಿಮ್ಮ ಸಲಹೆಗಳೇನು?
ಸಿನಿಮಾ ರಂಗ ನೋಡಿದಷ್ಟು ಸುಲಭ ಅಲ್ಲ. ಕೆಲವ್ರಿಗೆ ಅನ್ಸುತ್ತೆ ಹೋಗ್ಬಿಟ್ಟು ಕ್ಯಾಮ್ರಾದ ಎದುರುಗಡೆ ಡೈಲಾಗ್ ಹೇಳೋದೇ ಆಕ್ಟಿಂಗ್ ಅಂತ, ಬಟ್ ಅಲ್ಲ, ಆ ಕ್ಯಾಮ್ರಾದ ಹಿಂದೆ ನಡೆಯುವಂಥದ್ದೇ ಜಾಸ್ತಿ. ಅಂದ್ರೆ ಅಲ್ಲಿ ನೀವು ಫೇಸ್ ಮಾಡ್ಬೇಕಾಗಿರುವಂತ ಪ್ರಾಬ್ಲಮ್ಸ್, ಚಾಲೆಂಜಸ್, ಕಾಂಪಿಟೇಷನ್ ಅದು ಕಾಣಿಸಲ್ಲ ಕ್ಯಾಮ್ರಾದ ಮುಂದೆ, ಬಟ್ ಅದು ಜಾಸ್ತಿ. ಬರ್ಬೇಕು ಅಂತ ಇದ್ರೆ ತುಂಬಾ ಸ್ಟ್ರಾಂಗ್ ಇರಬೇಕು ಮೆಂಟಲಿ. ಎಷ್ಟೋ ಸಲ ಸೋಲ್ ಅನ್ನೋದು ಬಂದೇ ಬರುತ್ತೆ ಎದುರುಗಡೆ, ಅದನ್ನ ಎದುರಿಸುವಂತ ಒಂದು ಕೆಪಾಸಿಟಿ ಇರಬೇಕು. ಸುಮಾರಷ್ಟು ಸಲ ಆಯ್ಕೆ ಆಗದಿರುವಂತ ಚಾನ್ಸಸ್ ಇರುತ್ತೆ, ಅದನ್ನ ನಾನು ಆಕ್ಸೆಪ್ಟ್ ಮಾಡ್ಕೊಳ್ಳೋ ಅಂತ ಒಂದು ಮನಸ್ಥಿತಿ ಇರಬೇಕು. ನನ್ನ ಹತ್ರ ಆಗತ್ತೆ, ನಾನು ಯಾವತ್ತೂ ಬಿಟ್ಕೊಡಲ್ಲ, ಹೋಪ್ ಅಂತ ನಿಮ್ ಕೈಯಲ್ಲಿ ಯಾವತ್ತೂ ನೀವು ಇಟ್ಕೊಂಡೇ ಇರಬೇಕು. ಇದೆಲ್ಲ ಕ್ವಾಲಿಟೀಸ್ ಇದೆ ಅಂದ್ರೆ ಬನ್ನಿ ಬೆಂಗಳೂರಿಗೆ, ಅಥವಾ ನಿಮಗನ್ಸೋ ಒಂದು ಜಾಗಕ್ಕೆ ಎಲ್ಲಿ ಆಡಿಷನ್ಸ್ ಅಂತ ಇರುತ್ತೋ ಆಡಿಷನ್ಸ್ ಅಲ್ಲಿ ನೀವು ನಿಮ್ಮ first of all videos ready ಮಾಡಿಟ್ಕೊಳ್ಳಿ, photo shoot ಮಾಡಿಟ್ಕೊಳ್ಳಿ, ಬೇಕಾಗ ಇಂಡಸ್ಟ್ರಿ ಬೇಕಾಗಿರೋದೆಲ್ಲದೂ ನೀವು ರೆಡಿ ಮಾಡಿಟ್ಕೊಳ್ಳಿ. ಅದಾದ್ಮೇಲೆ ಒಂದು ರೈಟ್ ಪ್ರೊಡಕ್ಷನ್ ಹೌಸ್, ಒಂದು ರೈಟ್ ಕಾಸ್ಟಿಂಗ್ ಡೈರೆಕ್ಟರ್ಸ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಆಮೇಲೆ ನಿಮ್ಮ ಪ್ರೊಫೈಲ್ ಕೊಡಿ. ಪ್ಲೀಸ್ ದಯವಿಟ್ಟು ಮೋಸ ಹೋಗ್ಬೇಡಿ. ಸುಮಾರಷ್ಟು ಜಾಗದಲ್ಲಿ ಅದು ಕೂಡ ಆಗತ್ತೆ. ನೋಡ್ಕೊಳ್ಳಿ, ರಿಸರ್ಚ್ ಮಾಡ್ಕೊಳ್ಳಿ, ಎಲ್ಲೂ ಸುಮ್ಮನೆ ಹೊರಟ್ಬಿಡ್ಬೇಡಿ ಮುಖ ಎತ್ಕೊಂಡು. ಕನ್ಫರ್ಮ್ ಮಾಡ್ಕೊಳ್ಳಿ, ರೀಡೈರೆಕ್ಟ್ ಮಾಡ್ಕೊಳ್ಳಿ ಯಾರು ಎಂತ ಅಂತ, ಆಮೇಲೆ ಮುಂದುವರಿರಿ. ಆ್ಯಂಡ್ ಒಳ್ಳೇದಾಗ್ಲಿ. ಕಲಾವಿದರಾಗ್ಬೇಕಂತಾರೆ ಮತ್ ಮತ್ತೆ ಹೇಳ್ತಾ ಇದ್ದೀನಿ, ತುಂಬಾ ಕಷ್ಟಗಳಿರ್ತವೆ, ಸುಲಭ ಅಂತೂ ಖಂಡಿತವಾಗ್ಲೂ ಅಲ್ಲ. ಸುಲಭವಾಗಿ ಬಂದಿರೋದು ಯಾವತ್ತೂ ಕೂಡ ಸಕ್ಸಸ್ ಕೊಡಲ್ಲ. ಕಷ್ಟಪಟ್ಟಿನೇ ನೀವು ಮುಂದೆ ಒಳ್ಳೆ ರಿವಾರ್ಡ್ ತಗೊಬೋದು. ಸೊ ಆಲ್ the best, ಒಳ್ಳೇದಾಗ್ಲಿ.
ಈಗ ಮಾಡ್ಲಿಂಗ್ ಕ್ಷೇತ್ರದಲ್ಲಾಗಿರ್ಬೋದು ಅಥವಾ ಸಿನಿಮಾ ಕ್ಷೇತ್ರದಲ್ಲಾಗಿರ್ಬೋದು, ನಿಮ್ಗೆ ಯಾವ್ದಾದ್ರು ಕೆಟ್ಟ ಅನುಭವಗಳಂತ ಆಗಿದೆಯಾ?
ಆ, ಕೆಟ್ಟ ಅನುಭವ ಅಂದ್ರೆ ಸಿ ದುಡ್ಡಿನ ವಿಷಯದಲ್ಲೇ ಆಗಿರೋದು. ಅಂದ್ರೆ ಯುನೋ ಲೇಟ್ ಪೇಮೆಂಟ್ ಅದೆಲ್ಲ ಎಲ್ಲಾ ಕಡೆನೂ ಎಲ್ಲರಿಗೂ ಇದ್ದಿದ್ದೆ. ಯಾವ ಇಂಡಸ್ಟ್ರಿ ಇಲ್ಲ ಹೇಳಿ, ಇಲ್ಲಿ ದುಡ್ಡು ಕೊಡ್ತೀನಿ ಅಂತ ಹೇಳಿ ಒಂದ್ ತಿಂಗಳಲ್ಲಿ ಡಿಲೇ ಎಲ್ಲ ಆಗಿರೋದೆಲ್ಲ ಇದೆ ಸಹಜವಾಗಿ. ಅದ್ ಬಿಟ್ರೆ ಬೇರೆ ಕೆಟ್ಟ ನೆನಪುಗಳು ಅಂದ್ರೆ ನಾನು ಆಲ್ರೆಡಿ ಬಿಗ್ ಬಾಸ್ ಅಲ್ಲಿ ಹೇಳ್ಕೊಂಡಿದ್ದೀನಿ ನಂದು ಹರಹರ್ ಮಹಾದೇವದಲ್ಲಿ ಅಂತ. ಬಟ್ ಆದ್ರೂ ನನಗೆ ಅದು ಕೆಟ್ಟ ಅನುಭವ ಅಂತ ಅನ್ಸಲ್ಲ. ನನಗೇನ್ ಅನ್ಸುತ್ತೆ ಅಂದ್ರೆ ಅದೆಲ್ಲ ಆಗದೆ ಇದ್ರೆ, ಇವಾಗ ಬಿಗ್ ಬಾಸ್ ಹಂಗೆ ಹೇಳಿದ್ರೆ ನನ್ ಕೆಟ್ಟ ಅನುಭವಗಳು ಸಾವಿರಗಳಿದಾವೆ. ಬಟ್ ಇವತ್ತು ಅದನ್ನ ನೆನ್ಸ್ಕೊಂಡ್ರೆ ಅದು ಆಗಿಲ್ಲ ಅಂದಿದ್ರೆ ನನಗೆ ಮೋಸ್ಟ್ಲಿ ಇಷ್ಟು ಸ್ಟ್ರಾಂಗ್ ಆಗಕ್ ಆಗ್ತಾ ಇರಲಿಲ್ಲ, ಇಷ್ಟು ಜನದ ಪ್ರೀತಿನೂ ನಂಗೆ ಸಿಗ್ತಾ ಇರ್ಲಿಲ್ವೇನೋ. Because ಅದನ್ನ ಫೇಸ್ ಮಾಡಿದೆ, ನಂಗೆ ಅದು ಸಿಕ್ತು. ಕೆಟ್ಟ ಅನುಭವ ಇರ್ಬೋದು, ಬಟ್ ನಾನು ಫೇಸ್ ಮಾಡಿದೆ, ನನಗೆ ಶಕ್ತಿ ಸಿಕ್ತು, ನಂಗೆ ಜನರ ಪ್ರೀತಿ ಸಿಕ್ತು. ಸೊ ಅದ್ ಯಾವತ್ತೂ ಕೂಡ ಆ, ಕೆಟ್ಟದಾಗ ಅನ್ಸಲ್ಲ ಇನ್ನು, ಅದು ಮೆಮೊರಿ ಆಗಿ ಉಳ್ದಿರುತ್ತೆ. ಬ್ಯಾಡ್ ಮೆಮೊರಿ ಅಂತ ಹೇಳಲ್ಲ, it was an experience ಅಂತ ಹೇಳ್ಬೋದು. ಸೊ ಅಂಥದ್ದು ಯಾವುದು ಇಲ್ಲ ಸದ್ಯಕ್ಕೆ, ಇದ್ರೂ ಕೂಡ ಮರ್ತೋಗಿದ್ದೀನಿ, ಮುಂದ್ ಬಂದಿದ್ದೀನಿ, ನೆನ್ಸ್ಕೊಳಕ್ ಇಷ್ಟಪಡಲ್ಲ.
ಈಗ ಶೃಂಗೇರಿಯಿಂದ ಹೋಗ್ಬಿಟ್ಟು ಸಿನಿಮಾ ಕ್ಷೇತ್ರದಲ್ಲಿ, ಕಲೆ ಕ್ಷೇತ್ರದಲ್ಲಿ ಎಲ್ಲ ಥರದಲ್ಲೂ ಮಾಡ್ಲಿಂಗಲ್ಲೂ ಬೆಳೆದು ಇವತ್ತು ರಾಜ್ಯಾದ್ಯಂತ ಮನೆ ಮಾತಾಗಿದ್ದೀರಾ. ಹಾಗೆಯೇ ದೇಶದ ಮಟ್ಟದಲ್ಲೂ ನೀವು ಬೆಳೀರಿ ಅಂತೇಳಿ ಶುಭ ಹಾರೈಸ್ತೀವಿ ನ್ಯೂಸ್ ಮಲ್ನಾಡ್ ತಂಡದಿಂದ.
ಹ್ಮ್ Thank you news Malnad. ತುಂಬಾ ಚೆನ್ನಾಗಿ ನ್ಯೂಸ್ ಕವರ್ ಮಾಡ್ತೀರಾ ಅಂಡ್ ಆದಷ್ಟು ಪಾಸಿಟಿವ್ ನ್ಯೂಸ್ನ ನಿಮ್ಗೆ ಕೊಡ್ತೀರಾ. ಇಂಥ ನ್ಯೂಸ್ ಚಾನೆಲ್ಸ್ ಬರಬೇಕು ನಮ್ಮ ಕನ್ನಡದ ಕಲಾವಿದರಿಗೆ ಮತ್ತೆ ಕನ್ನಡದ ಜನತೆಗೆ. ಒಳ್ಳೆ ಒಳ್ಳೆ ಒಂದು ಅವಕಾಶಗಳು ಬರ್ತಿರೋದು ಅಂಡ್ ಇಲ್ಲಿ ಆಗ್ತಿರುವಂತ ಎಲ್ಲ ಒಳ್ಳೆ ವಿಷಯಗಳು ನೀವು ತಿಳಿಸ್ತಾ ಇದ್ದೀರಾ, ತುಂಬಾ ಖುಷಿ ಆಗ್ತಾ ಇದೆ. ಇಂಥ ಒಳ್ಳೆ ಕೆಲಸನ ಮಾಡ್ತಾನೆ ಇರಿ. ನನ್ನ ಕಡೆಯಿಂದ ಎಷ್ಟಾಗುತ್ತೋ ಅಷ್ಟು ಸಪೋರ್ಟ್ ನಿಮಗಿರುತ್ತೆ. Love you.